ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಮತ್ತು ಗ್ಯಾಂಗ್ ಸದ್ಯ ಜೈಲು ವಾಸಿಗಳಾಗಿದ್ದಾರೆ. ಇದರ ನಡುವೆ ದರ್ಶನ್ ಜೈಲಿನಲ್ಲೇ ಲಾಕ್ ಮಾಡೋದಕ್ಕೆ ಡೇಟ್ ಏನಾದರೂ ಫಿಕ್ಸ್ ಆಯ್ತಾ ಅನ್ನೋದು ಸದ್ಯದ ಪ್ರಶ್ನೆ. ಎರಡು ವಾರದ ಕಾಲಾವಕಾಶ, ಎರಡು ವರದಿ ಮಾತ್ರ ಬಾಕಿ ಇದೆ. ಅಂದ್ರೆ ಯಾವುದಾ ಎರಡು ವರದಿ? ಹೈದರಾಬಾದ್ನ ಸಿ ಎಫ್ ಎಸ್ ಎಲ್ ಹಾಗೇನೆ ಬೆಂಗಳೂರಿನ ಎಫ್ ಎಸ್ ಎಲ್ ವರದಿಗಾಗಿ ಖಾಕಿ ಪಡೆ ಕಾಯ್ತಾ ಇದೆ. ಎರಡು ವರದಿಗಾಗಿ ಬೆಂಗಳೂರಿನ ಪೊಲೀಸ್ನವರು ಕಾಯ್ತಾ ಇದ್ದಾರೆ. ಕಾರಣ ಇಷ್ಟೇ, ಇನ್ನೂರಕ್ಕೂ ಹೆಚ್ಚು ಸಾಕ್ಷಿಗಳನ್ನ ಈಗಾಗಲೇ ಕಲೆ ಹಾಕಲಾಗಿದೆ ಒಂದು ಭಾಗ, ಇನ್ನುಳಿದಂತಹ ಸಾಕ್ಷಿಗಳು ಬೇಕಾಗುತ್ತೆ. ಅದರಲ್ಲಿ ಯಾವುದು ಅಂತ ನೋಡೋದಾದ್ರೆ ನೋಡಿ, ಒಂದು ಪ್ರಕರಣ ಅಂದಾಗ ಮಹಜರು ಪ್ರಕ್ರಿಯೆಯ ಸಂದರ್ಭದಲ್ಲಿ ಅಥವಾ ಆರೋಪಿಗಳ ಸ್ಟೇಟ್ಮೆಂಟು ಅಂದಾಗ ಒಂದಷ್ಟು ಸಾಕ್ಷಿಗಳನ್ನ ಪೊಲೀಸ್ನವರು ಕಲೆ ಹಾಕಿರ್ತಾರೆ. ಸಾಲಿಡ್ ಎವಿಡೆನ್ಸ್ ಇರ್ಬೋದು ಅಥವಾ ಸಿಚುವೇಶನಲ್ ಎವಿಡೆನ್ಸ್, ಸಾಂದರ್ಭಿಕ ಸಾಕ್ಷಿಗಳಿರ್ಬೋದು. ಅದರ ನಡುವೆ ಬಹಳ ಮುಖ್ಯ ಡೇಟಾ, ಟೆಕ್ನಿಕಲ್ ಎವಿಡೆನ್ಸ್ ಬಹಳ ಮುಖ್ಯ. ನೋಡಿ, ಈ ವಾರಾಂತ್ಯದಲ್ಲಿ ಎರಡು ವರದಿ ಕೊಡೋದಾಗಿ ಹೈದರಾಬಾದ್ ಸಿ ಎಫ್ ಎಸ್ ಎಲ್ ತಿಳಿಸಿದೆ. ಫಿಸಿಕಲ್ ಅನಾಲಿಸಿಸ್, ಆಡಿಯೋ ಅನಾಲಿಸಿಸ್ ವರದಿ ಬಾಕಿ ಇದೆ. ಚಾರ್ಜ್ ಶೀಟ್ಗೆ ಸಿದ್ಧತೆ ಮಾಡಿಕೊಂಡಿದ್ದಾರೆ ಪೊಲೀಸ್ನವರು. ಇನ್ನು ವರದಿಗಾಗಿ ಕಾಯ್ತಾ ಇದ್ದಾರೆ. ಹೈದರಾಬಾದ್ ಸಿ ಎಫ್ ಎಸ್ನಿಂದ ವಾರಾಂತ್ಯದಲ್ಲಿ, ಈ ವಾರದ ಅಂತ್ಯದಲ್ಲಿ ರಿಪೋರ್ಟ್ ಬರುವಂತಹ ಸಾಧ್ಯತೆ ಇದೆ. ಇವತ್ತಾಗಲೇ ಗುರುವಾರ, ಶುಕ್ರವಾರವೋ ಶನಿವಾರವೋ ಏನಾದರೂ ರಿಪೋರ್ಟ್ ಬಂತು ಅನ್ನೋದಾದರೆ, ಅಂದರೆ ಹೈದರಾಬಾದ್ನ ಸಿ ಎಫ್ ಎಸ್ ಎಲ್ ಕಡೆಯಿಂದ ರಿಪೋರ್ಟ್ ಬಂತು ಅನ್ನೋದಾದರೆ, ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾರಲ್ಲ, ಅದಕ್ಕೊಂದು ಅಂತಿಮ ರೂಪ ಕೊಡೋದಕ್ಕೆ ಎರಡು ರಿಪೋರ್ಟ್ ಬಹಳ ಮುಖ್ಯ. ಈ ವಾರಾಂತ್ಯದಲ್ಲಿ ಬರೋದ್ರಿಂದಾಗಿ ಆದಷ್ಟು ಬೇಗ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆಯಾಗತ್ತೆ. ನಾನಾಗಲೇ ಉಲ್ಲೇಖ ಮಾಡ್ತಾ ಇದ್ದೆ, ಸಾಲಿಡ್ ಎವಿಡೆನ್ಸ್ಗಳಿರ್ತವೆ. ಇನ್ನು ಬಹಳ ಮುಖ್ಯವಾಗಿ ಆರೋಪಿಗಳು ಕೊಟ್ಟಂಥ ಸ್ಟೇಟ್ಮೆಂಟ್ನ ಆಧಾರದಲ್ಲೇ ಸ್ಥಳ ಮಹಜರು ಪ್ರಕ್ರಿಯೆಯಲ್ಲಿ ಒಂದಷ್ಟು ಸಾಕ್ಷಿಗಳು ಲಭ್ಯ ಆಗಿರತ್ತೆ. ಆರೋಪಿಗಳ ಸ್ಟೇಟ್ಮೆಂಟ್ ಕೂಡ ಬಹಳ ಮುಖ್ಯವಾದಂಥ ಸಾಕ್ಷಿ. ಇದರ ನಡುವೆ ಟೆಕ್ನಿಕಲ್ ಎವಿಡೆನ್ಸ್ ಅಂದಾಗ ಇಂತಹ ಪ್ರಕರಣಗಳಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಸೊ ಒಂದಷ್ಟು ಎವಿಡೆನ್ಸ್ ಸಿಕ್ಕಿರುತ್ತೆ, ಡೇಟಾ ರಿಟ್ರೀವ್ ಆಗಬೇಕು. ಇದೆಲ್ಲವನ್ನ ಕೂಡ ಹೈದರಾಬಾದ್ ಸಿ ಎಫ್ ಎಸ್ ಎಲ್ಗೆ ಕಳುಹಿಸಲಾಗಿದೆ. ಒಂದು ಎಪ್ಪತ್ತು ಶೇಕಡ ರಿಪೋರ್ಟ್ಸ್ ಬಂದಿದ್ದಾವೆ, ಇನ್ನು ಥರ್ಟಿ ಪರ್ಸೆಂಟ್ ಅಷ್ಟೇ ಬಾಕಿ ಇರುವಂಥದ್ದು. ರೇಣುಕಾಸ್ವಾಮಿ ಹತ್ಯೆಯ ವೇಳೆ ಕರೆಂಟ್ ಶಾಕ್ ನೀಡಿರೋದು ದೃಢವಾಗಿದೆ. ಬಹಳ ಮುಖ್ಯವಾದಂಥ ವಿಚಾರ ಏನು ಅಂತ ಹೇಳಿದ್ರೆ, ಹೇಗೆ ಹತ್ಯೆ ಮಾಡಿದ್ದಾರೆ ಅಂತ. ಅದರಲ್ಲಿ ಬೆಂಗಳೂರು ಎಫ್ ಎಸ್ ಎಲ್ನಿಂದ ಮೆಗ್ಗಾರ್ ರಿಪೋರ್ಟ್ ಸಲ್ಲಿಕೆಯಾಗಿದೆ. ಮೆಗ್ಗಾರ್ ಯಂತ್ರದಿಂದ ಶಾಕ್ ಕೊಟ್ಟಿರೋದು ಸಹ ಎಫ್ ಎಸ್ ಎಲ್ನಲ್ಲಿ ದೃಢವಾಗಿದೆ. ಹಲ್ಲೆ ನಡೆಸುವಾಗ ಆ ರೇಣುಕಾಸ್ವಾಮಿ ಪ್ರಜ್ಞೆ ತಪ್ಪಿದ್ದಾನೆ. ಆ ಪ್ರಜ್ಞೆ ತಪ್ಪಿದ ಸಂದರ್ಭದಲ್ಲೇ ಕರೆಂಟ್ ಶಾಕನ್ನು ಕೊಟ್ಟಿದ್ದಾರೆ. ಒಂದು ಕಡೆ ಹತ್ಯೆ ಆಗಿದೆ, ಆದರೆ ಹತ್ಯೆಯನ್ನು ಹೇಗೆ ಮಾಡಿದ್ದಾರೆ ಅಂತ ನೋಡೋದಾದರೆ ಮಾರಣಾಂತಿಕವಾಗಿ ಬಹಳ ಕಿರುಕುಳವನ್ನು ಕೊಟ್ಟು ರೇಣುಕಾಸ್ವಾಮಿಯ ಹತ್ಯೆಯನ್ನು ಮಾಡಲಾಗಿದೆ. ಹಾಗಾಗಿ ಈ ಹತ್ಯೆ ಹೇಗಾಗಿದೆ ಅನ್ನೋದರ ಸಂಬಂಧಪಟ್ಟಂತೆ ಹಂತ ಹಂತದ ಮಾಹಿತಿಯನ್ನು ಈಗಾಗಲೇ ಎವಿಡೆನ್ಸ್ಗಳನ್ನು ಪೊಲೀಸರು ಕಲೆ ಹಾಕ್ತಾ ಇದ್ದಾರೆ. ಸೊ ಆಗಲೇ ನಾನು ಉಲ್ಲೇಖ ಮಾಡಿದ ಹಾಗೆ ಫಿಸಿಕಲ್ ಅನಾಲಿಸಿಸ್, ಆಡಿಯೋ ಅನಾಲಿಸಿಸ್ ವರದಿಯಷ್ಟೇ ಬಾಕಿ ಇದೆ. ಇನ್ನು ರೇಣುಕಾಸ್ವಾಮಿ ಹತ್ಯೆ ಮಾಡುವ ಸಂದರ್ಭದಲ್ಲಿ ಮೆಗ್ಗಾರ್ ಯಂತ್ರವನ್ನು ಬಳಸಿದ್ದಾರಾ ಇಲ್ವಾ ಅನ್ನುವಂತಹ ರಿಪೋರ್ಟ್ ಬೇಕಾಗಿತ್ತು, ಅದೂ ಬಂದಿದೆ, ದೃಢವಾಗಿದೆ. ಹೌದು, ಮೆಗ್ಗಾರ್ ಯಂತ್ರವನ್ನು ಬಳಸಿದ್ದಾರೆ. ಪೊಲೀಸರ ಕೈ ಸೇರಿದೆ ಪಟ್ಟಣಗೆರೆ ಶೆಡ್ ನಕ್ಷೆಯ ವರದಿ. ಬಹಳ ಮುಖ್ಯವಾದಂತಹ ಮತ್ತೊಂದು ಎವಿಡೆನ್ಸ್. ರೇಣುಕಾಸ್ವಾಮಿ ಹಲ್ಲೆ ಹತ್ಯೆ ನಡೆಸಿದಂತಹ ಜಾಗದ ನಕ್ಷೆ ಲಭ್ಯವಾಗಿದೆ. ಲೋಕೋಪಯೋಗಿ ಇಲಾಖೆಯಿಂದ ಪೊಲೀಸರಿಗೆ ವರದಿ ಲಭ್ಯವಾಗಿದೆ. ಎಲ್ಲಿ ಹಲ್ಲೆ ಆಗಿದೆ, ಎಲ್ಲಿ ಹತ್ಯೆ ಆಗಿದೆ, ಎಲ್ಲ ರಿಪೋರ್ಟ್ ಕೂಡ ಸಿಕ್ಕಿದೆ. ಹಾಗಾಗಿ ಪ್ರಕರಣ ಅಂದ ಸಂದರ್ಭದಲ್ಲಿ ನಿಜವಾದ ತಪ್ಪಿತಸ್ಥರು ಅಂತಿರ್ತಾರೆ ನೋಡಿ, ಅವರು ಯಾವುದೇ ಕಾರಣಕ್ಕೂ ಕೂಡ ಪ್ರಕರಣದಿಂದ ನುಣುಚ್ಕೊಳ್ಳೋದಕ್ಕೆ ಅವಕಾಶ ಕೊಡಬಾರ್ದು. ನಿಷ್ಪಕ್ಷಪಾತವಾದಂಥ ತನಿಖೆ ಆಗಬೇಕು ಮತ್ತು ಕೂಲಂಕುಷ ಪ್ರತಿಯೊಂದು ಆಯಾಮದಲ್ಲೂ ಕೂಡ ತನಿಖೆ ನಡೆಸಿ ಮಾಹಿತಿಯನ್ನು ಕಲೆ ಹಾಕಿ ನಂತರ ಚಾರ್ಜ್ ಶೀಟ್ ಮಾಡಬೇಕು. ಹಾಗಾಗಿ ಯಾವುದೇ ಎವಿಡೆನ್ಸನ್ನು ಪೊಲೀಸ್ನವರು ಈ ಪ್ರಕರಣದಲ್ಲಿ ಬಿಟ್ಟು ಹಾಕಿ ಕಾಣ್ತಾ ಇಲ್ಲ. ನೋಡಿ, ಪಟ್ಟಣಗೆರೆ ಶೆಡ್ ನಕ್ಷೆ ತರಿಸ್ಕೊಂಡಿದ್ದಾರೆ. ಯಾಕಂದರೆ ಎಲ್ಲಿ ಹಲ್ಲೆ ಆಗಿದೆ, ಎಲ್ಲಿ ಹತ್ಯೆ ಆಗಿದೆ, ಇದಕ್ಕೆ ಒಂದು ಬ್ಲೂ ಪ್ರಿಂಟ್ ಬೇಕಾಗುತ್ತೆ, ನಕ್ಷೆ ನಕಾಶೆ ಅನ್ನೋದು ಬೇಕಾಗುತ್ತೆ. ಇದನ್ನು ಕಲೆ ಹಾಕುವಂಥ ನಿಟ್ಟಿನಲ್ಲಿ ಲೋಕೋಪಯೋಗಿ ಇಲಾಖೆಯ ಮೊರೆ ಹೋಗಿದ್ರು ಪೊಲೀಸ್ನವರು. ಆ ಕಡೆಯಿಂದ ಕೂಡ ರಿಕೋ ರಿಪೋರ್ಟ್ ಲಭ್ಯವಾಗಿದೆ ಅಥವಾ ವರದಿ ಸಿದ್ಧವಾಗಿದೆ. ಯಾವ್ಯಾವ ದಿಕ್ಕಿನಲ್ಲಿ ಏನೇನಿತ್ತು ಅಂತ ಗೊತ್ತಾಗಬೇಕಲ್ಲ. ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ದಿಕ್ಕಿನ ಸಮೇತ ವರದಿಯನ್ನು ಕಲೆ ಹಾಕಿದ್ದಾರೆ. ಇಡೀ ಶೆಡ್ನ ಅಳತೆ ಸೇರಿ ಹಲವು ಮಾಹಿತಿಯನ್ನು ಪೊಲೀಸ್ನವರು ಕೇಳಿಕೊಂಡಿದ್ರು. ಎಲ್ಲೆಲ್ಲಿ ಹಲ್ಲೆ ಆಗಿದೆ, ಹೀಗೆ ನಾನಾ ಪ್ರಶ್ನೆಗಳಿಗೆ ವರದಿ ನೀಡುವಂತೆ ಮನವಿಯನ್ನ ಮಾಡಲಾಗಿತ್ತು. ಹಾಗಾಗಿ ಪೊಲೀಸ್ನವರ ಮನವಿಗೆ ಲೋಕೋಪಯೋಗಿ ಇಲಾಖೆಯಿಂದ ಸರಿಯಾದಂಥ ರೆಸ್ಪಾನ್ಸ್ ಸಿಕ್ಕಿದೆ. ಆ ನಕಾಶೆ ಅಥವಾ ನಕ್ಷೆ ಕೂಡ ಲಭ್ಯವಾಗಿದೆ. ಸೊ ಹಾಗಾಗಿ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ಅಂದ ಸಂದರ್ಭದಲ್ಲಿ ಹಲವು ರಿಪೋರ್ಟ್ಗಳು ಲಭ್ಯವಾಗಿರೋದ್ರಿಂದಾಗಿ ಈ ಪ್ರಕರಣದ ಗಂಭೀರತೆಯನ್ನು ನಾವು ಅರಿತುಕೊಳ್ಬೇಕಾಗತ್ತೆ. ಅಂದರೆ ಚಾರ್ಜ್ ಶೀಟ್ ಸಲ್ಲಿಕೆ ಯಾವಾಗ ಅನ್ನುವಂತಹ ಪ್ರಶ್ನೆ ಹಲವು ದಿವಸಗಳಿಂದ ಹಲವರು ಕೇಳ್ತಾ ಇದ್ರು. ಅದಕ್ಕೆ ಬಹುತೇಕ ಆ ಕಾಲ ಕೂಡ ಸನ್ನಿಹಿತವಾಗಿದೆ ಅಂತ ಹೇಳ್ಬೋದು. ಸೊ ಈ ವಾರಾಂತ್ಯದಲ್ಲಿ ಹೈದ್ರಾಬಾದ್ C F S L ಹಾಗೆಯೇ ಬೆಂಗಳೂರು F S L report ಬಂತು ಅನ್ನೋದೇ ಆದರೆ ವೆರಿ ಸೂನ್ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಆಗುತ್ತೆ. ಇಷ್ಟರಲ್ಲೇ ಜಾಮೀನಿಗಾಗಿ ಪವಿತ್ರ ಗೌಡ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಮನೆ ಊಟಕ್ಕಾಗಿ ತಮ್ಮದೇ ಆದಂಥ ಕಾನೂನಾತ್ಮಕ ಪ್ರಯತ್ನದಲ್ಲಿ ನಟ ದರ್ಶನ್ ಇದ್ದಾರೆ. ಹಾಗಾಗಿ ನೋಡಬೇಕು ಕಾನೂನಾತ್ಮಕವಾಗಿ ಎಷ್ಟರ ಮಟ್ಟಿಗೆ ದರ್ಶನ್ ಮತ್ತು ಗ್ಯಾಂಗ್ ಇಲ್ಲಿ ಲಾಕ್ ಅಂತ ಹೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.